Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಾನು ನನ್ನ ಮಾಯಿ ಮನೆಯಲ್ಲೇ ಇದ್ದೀನಿ. ನನ್ನ ಮಾಯಿ ಮನೆ ಅಂದರೆ ನಮ್ಮೂರ ಹತ್ರನೇ ಇರುತ್ತೆ, ಸ್ವಲ್ಪ ಸಿಟಿಯಲ್ಲಿರುತ್ತೆ, ನಮ್ಮದೊಂದು ಚೂರು ಒಳಗೆ ಹಳ್ಳಿ. ಹಾಗೆ ಇವತ್ತು ನಾವು ಹೊಳೆಗೆ ಬಂದಿದ್ದೀವಿ. ಇವತ್ತು ಪೂಜೆ ಆಗಿ ನೆಕ್ಸ್ಟ್ ಡೇ. ಇವತ್ತು ನಾನ್ ವೆಜ್ ಊಟ ಇತ್ತು ಮಾಯಿ ಮನೆಯಲ್ಲಿ, ನಾನ್ ವೆಜ್ ಪಾರ್ಟಿ. ಸೊ ಹೆಂಗಸರೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಹಾಗೆ ನಾವೆಲ್ಲ ಇವಾಗ ಹೊಳೆಗೆ ಬಂದಿದ್ದೀವಿ.
ನೀವೆಲ್ಲ ಕಲ್ಲಿಡ್ಕೊಳ್ಳಿ ಮತ್ತೆ ನಮ್ಗೆ ಗೊತ್ತಿಲ್ಲ ಆಮೇಲೆ. ಏ ಅದೇ ಕಣ್ಣಿಗೆ ನೀರು ಹಾಕಾಗ.
ನಾನೇ ನೀರಲ್ಲೇ ಆಟ ಆಡ್ಲಿಕ್ಕೆ ಹೋಗಿಲ್ಲ, ಮಕ್ಕಳು ಬಂದಿರೋದ್ರಿಂದ ಅವ್ರ ಜೊತೆ ಬಂದೆ. ನಾನು ಅಕ್ಕ ಕೂಡ ಹಾಗೆ. ಮಕ್ಕಳನ್ನ ಒಬ್ಬೊಬ್ಬರೇ ಬಿಡೋಕ್ಕಾಗಲ್ವಲ್ಲ, ಅವ್ರನ್ನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಬೇಕು ನೀರಲ್ಲಿ ಆಟ ಆಡುವಾಗ. ಮತ್ತು ಇದು ಡ್ಯಾಮ್ ನೀರು ಇಲ್ಲಿ ಬಿಡೋದ್ರಿಂದ ನಮಗೂ ಹೆದರಿಕೆ ಇತ್ತು, ಮಕ್ಕಳು ಏನು ಮಾಡ್ತಾರೆ. ಮಕ್ಕಳು ಎಲ್ಲ ಫುಲ್ಲು ನೀರಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ನಮ್ಮ ಮಾವ ಹಾಗೆ ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು, ಅವರೆಲ್ಲ ಇನ್ನೂ ಅಲ್ಲೇ ಇದ್ದರು. ಹಾಗೆ ನಾನು ಪ್ರಾಗ್ಯಂಗೆ ಮತ್ತು ನನ್ನ ಅಕ್ಕನ ಮಗಳೆಲ್ಲ ಡ್ರೆಸ್ ಚೇಂಜ್ ಮಾಡಿ ಇವಾಗ ಮೇಲ್ಗಡೆ ಬಂದಿದ್ದೀವಿ. ಇಲ್ಲಿ ರೂಮ್ಸ್ ಕೂಡ ಉಂಟು, ನೀವು ಡ್ರೆಸ್ ಚೇಂಜ್ ಮಾಡೋದಾದರೆ. ನಮ್ಮ ಊರಲ್ಲಿ ಎಳ್ಳಮಾವಾಸ್ಯೆ ಇದೇ ದೇವಸ್ಥಾನ ಆಗೋದು, ಹೊಳೆ ಶಂಕರನಾರಾಯಣ ಅಂತೇಳಿ. ಸೊ ಇಲ್ಲೇ ಪಕ್ಕದಲ್ಲಿರೋ ಹೊಳೆಗೆ ನಾವು ಬಂದಿದ್ದು. ಇಲ್ಲಿ ಬಂದಾಗ ಮಾತ್ರ ತುಂಬ ಕೇರ್ಫುಲ್ಲಾಗಿರ್ಬೇಕು, ಯಾಕಂದರೆ ಇವಾಗ ನೋಡಿದರೆ ನೋಡಿ ನಿಮ್ಗೆ ಹೊಳೆಯಲ್ಲಿ ಸ್ವಲ್ಪ ನೀರಿದೆ ಅನ್ನಿಸುತ್ತೆ, ಬಟ್ ಡ್ಯಾಮ್ ನೀರು ಬಿಟ್ಟಾಗ ಮಾತ್ರ ಹೊಳೆ ಫುಲ್ಲಾಗಿ ಕಲ್ಲುಗಳೇ ಕಾಣಿಸಲ್ಲ, ಆ ರೀತಿ ಆಗುತ್ತಂತೆ. ನಾನು ನೋಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗುತ್ತೆ ನಾವು. ಹಾಗೆ ಅಲ್ಲಿ ಸೌಂಡ್ ಮಾಡ್ತಾರಂತೆ ನೀರು ಬಿಡೋಕ್ಕಿಂತ ಮುಂಚೆ ಒಂದು ಮೂರು ಸಲ ಆನ್ ಮಾಡ್ತಾರಂತೆ. ಆವಾಗ ನಾವು ಈ ಕಡೆ ಬಂದರೆ ಆಯಿತು. ಆದ್ರೂ ನಾವು ಇಲ್ಲಿ ಬಂದಾಗ ಮಕ್ಕಳನ್ನೆಲ್ಲ ಕರ್ಕೊಬಂದೆ ತುಂಬ ಕೇರ್ಫುಲ್ಲಾಗಿರಬೇಕು. ಹಾಗಾಗಿ ನಾನು ಅಕ್ಕ ಎಲ್ಲ ಬಂದ್ವಿ. ಇವಾಗ ನಾವು ಹೊರಟಿದ್ದೀವಿ. ಎಷ್ಟು ಬಿಸಿಲಿತ್ತಂದರೆ ತುಂಬಾ ಬಿಸಿಲಿತ್ತು. ಆದರೂ ನನ್ನ ಮಕ್ಕಳನ್ನ ಬಿಟ್ಟು ಆಚೆ ಈಚೆ ಹೋಗಲಿಲ್ಲ, ಅಲ್ಲೇ ಬಿಸಿಲಲ್ಲೇ ನಿಂತ್ಕೊಂಡಿದ್ದೆ. ಇಲ್ಲಿ ನೋಡಿ, ಇದು ವಾರಾಹಿ ಡ್ಯಾಮಿದು ನೀರು ಈ ಹೊಳೆಗೆ ಬಿಡ್ತಾರೆ. ನಮಗೆ ಹತ್ತಿರ ಆಗೋದ್ರಿಂದ ನಾವು ಬಂದಿದ್ದೀವಿ. ನಾನು ಇಲ್ಲೇ ಹುಟ್ಟಿ ಬೆಳೆದ್ರು ನಾನು ಇವ ಇಷ್ಟು ತನಕ ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಎಳ್ಳಮಾವಾಸ್ಯೆಗೆ ಒಂದು ಸಲ ಬೆಳಗಿನ ಜಾವ ಬೇಗ ಬಂದು ಹೊಳೆಯಲ್ಲಿ ಸ್ನಾನ ಮಾಡಿ ಹೋಗಿದ್ವಿ. ಅದಾದಮೇಲೆ ಮತ್ತೆ ನಾನು ಯಾವತ್ತೂ ಬಂದಿರಲಿಲ್ಲ ಇಲ್ಲಿಗೆ. ಎಲ್ಲರ ಜೊತೆ ಬಂದಿದ್ದಲ್ವ, ತುಂಬ ಖುಷಿ ಆಯಿತು. ನಾನು ಖುಷಿಗಿಂತನೂ ಮಕ್ಕಳು ತುಂಬ ಎಂಜಾಯ್ ಮಾಡಿದರು, ಅದು ನನಗೆ ಖುಷಿ ಆಯಿತು. ಇದೇ ದೇವಸ್ಥಾನ ಶಂಕರ ನಾರಾಯಣ ಅಂದರೆ ಈಶ್ವರ ದೇವಸ್ಥಾನ. ಇಲ್ಲಿ ವರ್ಷಕ್ಕೆ ಒಮ್ಮೆ ಎಳ್ಳಮಾವಾಸ್ಯೆ ದಿವಸ ತುಂಬ ಜಾತ್ರೆ ಥರ ಇರುತ್ತೆ. ಎಲ್ಲ ಎಳ್ಳಮಾವಾಸ್ಯೆ ಸ್ನಾನ ಮಾಡ್ತಾರೆ ಈ ಹೊಳೆಯಲ್ಲಿ. ಹಾಗೆ ನಾವು ನೆಕ್ಸ್ಟ್ ಡೇ ನನ್ನ ಚಿಕ್ಕಮ್ಮನ ಮಗಳಿಗೆ ಎಂಗೇಜ್ಮೆಂಟ್ ಉಂಟು. ನನ್ನ ಚಿಕ್ಕಮ್ಮನ ಮನೆ ಇರೋದು ಸಾಗರ ಹತ್ರ ನಿಯರ್ ಆಗುತ್ತೆ. ಸೊ ಹಾಗಾಗಿ ನಾವು ರೆಡಿಯಾಗಿ ಹೊರಟಿದ್ದೀವಿ. ಹಾಗೆ ನಾನು ರೆಡಿಯಾಗಿ ಪ್ರಾಗ್ಯ ನಾನು ಮಾಯಿ ಮನೆಗೆ ಬಂದಿದ್ವಿ. ಮಾಯಿ ಕೂಡ ರೆಡಿಯಾಗಿ ಫೋಟೋಸ್ ತಕ್ಕೊಳ್ತಿದ್ದಾರೆ. ಹಾಗೆ ನಮ್ಮದು ಟಿಫನ್ ಎಲ್ಲ ಕೂಡ ಆಯಿತು. ಮಾಯಿ ಮಾವ ಎಲ್ಲ ರೆಡಿಯಾಗಿದ್ದಾರೆ. ಆಲ್ಮೋಸ್ಟ್ ಒಂಬತ್ತು ಮುಕ್ಕಾಲಾಯಿತು. ಇನ್ನು ಸುಮಾರು ಹೊತ್ತು ಜರ್ನಿ ಆಗುತ್ತೆ ನಮಗೆ. ಹಾಗೆ ಇವಾಗ ನಾವು ಹೊರಟಿದ್ದೀವಿ. ಇದು ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಇಲ್ಲಿ ಚಂಡಿಕಾಂಬ ದೇವಸ್ಥಾನ ಸಿಗುತ್ತೆ. ಯಾವುದೇ ಗಾಡಿಗಳು ಬಂದರೂ ಇಲ್ಲಿ ಹೋಗುವಾಗ ದೇವರು ಇಳಿದು ದೇವ್ರಿಗೆ ಕೈ ಮುಗಿದು ಪ್ರಸಾದ ತಕ್ಕೊಂಡು ಹೋಗ್ತಾರೆ. ಇದು ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಮಳೆಗಾಲದಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ಘಾಟಿಯಲ್ಲಿ ಬರೋದ್ರಿಂದ ಈ ದೇವಸ್ಥಾನ. ಹನಿ ಹನಿ ಮಳೆ ಬರ್ತಾ ಉಂಟು, ಸ್ವಲ್ಪ ಮಳೆ ವೆದರ್ ಇದೆ. ಹಾಗಾಗಿ ಇವಾಗ ನಾವು ಆಲ್ಮೋಸ್ಟು ಸುಮಾರು ದೂರ ಬಂದ್ವಿ. ಹಾಗೆ ನಾವು ನನ್ನ ಚಿಕ್ಕಮ್ಮನ ಮನೆಗೆ ರೀಚ್ ಆದ್ವಿ. ಎಂಗೇಜ್ಮೆಂಟ್ ಏನು ಶಾಸ್ತ್ರಗಳಿದೆ ಅದೆಲ್ಲ ಒಳಗೆ ಮಾಡಿದರು, ಮನೆ ಒಳಗೆ. ಇವಾಗ ರಿಂಗೆಲ್ಲ ಬದಲಾಯಿಸಿ ಇಲ್ಲಿ ಹೂ ಮುಡಿಸೋ ಶಾಸ್ತ್ರ ಇತ್ತು ಹುಡುಗಿಗೆ. ಇದು ವಿಡಿಯೋ ಮಾಡಿರೋದು ನಾನಲ್ಲ, ಪ್ರಾಗ್ಯ ಮಾಡಿರೋದು. ಎದುರುಗಡೆ ಹೋಗಿ ಅವಳು ವಿಡಿಯೋ ಮಾಡ್ತಾಯಿದ್ಲು. ಹಾಗೆ ಎಂಗೇಜ್ಮೆಂಟ್ ಕೂಡ ಆಯಿತು. ನಾನು ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ. ನನಗೇನೆಂದರೆ ಪ್ರಾಗ್ಯ ಬರುವಾಗ ಒಂದು ಎರಡೆರಡು ಸಲ ನಿಲ್ಲಿಸಿ ವಾಮಿಟಿಂಗ್ ಆಗೋ ಥರ ಆಯಿತು, ವಾಮಿಟ್ ಮಾಡಿದ್ಲು. ಮತ್ತು ನನಗೂ ತುಂಬ ಒಂಥರ ಘಾಟ್ ಸೆಕ್ಷನಲ್ಲಿ ಬಂದಿರೋದ್ರಿಂದ ತುಂಬ ಒಂಥರ ಸುಸ್ತಾಗ್ತಾಯಿತ್ತು. ವೀಡಿಯೋ ಮಾಡೋ ಮೂಡೇ ಇರಲಿಲ್ಲ ನನಗೆ. ಹಾಗಾಗಿ ಪ್ರಾಗ್ಯ ತ ಹೋಗಿ ವೀಡಿಯೋ ಮಾಡ್ತಾಯಿದ್ಲು. ಇವಾಗ ನಾವೆಲ್ಲ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿ ಬಂದ್ವಿ. ಹಾಗೆ ವಿಶ್ ಮಾಡಿ ಆದಮೇಲೆ ನಾವು ಊಟಕ್ಕೆ ಬಂದ್ವಿ.
ಊಟ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಲೇಟ್ ಇತ್ತು, ಹಾಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ. ವೆಜ್ ನಾನ್ ವೆಜ್ ಕೂಡ ಇತ್ತು. ಇವಳು ನನ್ನ ಮಾಯಿ ರಿಲೇಷನು, ಅವಳದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಉಂಟು. ಹಾಗೆ ಇವಾಗ ಊಟಕ್ಕೆ ಬಡಿಸ್ಲಿಕ್ಕೆ ಬಂದರು ನಾನ್ ವೆಜ್. ಹಾಗೆ ಊಟ ಎಲ್ಲ ಆದಮೇಲೆ ನಾನು ಸುಮ್ಮನೆ ಮನೆಯೆಲ್ಲ ಒಂದು ರೌಂಡು ತಿರುಗಾಡ್ತಾ ಇದ್ದೆ ಹೇಗುಂಟಂತ. ನಾನು ಫಸ್ಟ್ ಟೈಮ್ ಬಂದಿರೋದು ಇವ್ರ ಮನೆಗೆ, ಯಾವತ್ತೂ ಬಂದಿರಲಿಲ್ಲ. ಇದು ಆಲ್ಮೋಸ್ಟ್ ಸಾಗರಕ್ಕೆ ನಿಯರ್ ಆಗುತ್ತೆ. ಹಾಗೆ ಮನೆಯೆಲ್ಲ ಒಂದು ರೌಂಡ್ ನೋಡ್ತಾ ಇದ್ದೆ, ಮಕ್ಕಳು ನೋಡ್ತಾ ಇರ್ಬೋದು ನೋಡಿ, ಆಟ ಆಡ್ತಾ ಇದ್ದಾರೆ ಊಟ ಮಾಡಿಕೊಂಡು. ಪ್ರಾಗೆ ಏನು ಜಾಸ್ತಿ ಊಟ ಮಾಡಿಲ್ಲ, ನನಗೆ ಅವಳಿಗೆ ವಾಮಿಟ್ ಆಗಿರೋದ್ರಿಂದ ಸ್ವಲ್ಪ ಸುಸ್ತಾಗಿತ್ತೇನೋ, ಜಾಸ್ತಿ ಏನೂ ತಿಂದೇ ಇಲ್ಲ. ಅಲ್ಲಿಂದ ನಾವು ಇಲ್ಲಿ ನನ್ನ ಕಸಿನ್ ಇನ್ನೊಬ್ಳಿದ್ದಾಳೆ, ಅವಳಿಗೆ ಹುಡುಗ ಫಿಕ್ಸ್ ಆಗಿತ್ತು, ಅವ್ರದ್ದು ರಿಲೇಟಿವ್ಸ್ ಮನೆ ಒಂದಿತ್ತು. ಸೊ ಹಾಗಾಗಿ ಅವ್ರು ಬರ್ಲಿಕ್ಕೆ ಹೇಳಿದರು, ಹಾಗಾಗಿ ಅವರ ಮನೆಗೆ ನಾವು ಇವಾಗ ಹೊರಟಿದ್ದೀವಿ. ತುಂಬ ದೂರ ಜರ್ನಿ ಆಗಿರೋದ್ರಿಂದ ಫುಲ್ ಎಲ್ಲರಿಗೂ ಟಯರ್ಡ್ ಆಗಿತ್ತು. ಆದ್ರೂ ಅವರು ಬರಕ್ಕೆ ಹೇಳಿದಾರಂತ ಹೊರಟ್ವಿ. ಆದರೆ ನಮಗೆ ಸ್ವಲ್ಪ ರೋಡ್ ಮಿಸ್ ಆಯಿತು ಅಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ಒಳಗಡೆ ಹೋದ್ವಿ, ಹಾಗೆ ಅಲ್ಲಿ ಮಿಸ್ ಆಗಿ ಮತ್ತು ರಿಟರ್ನ್ ನಾವು ಬಂದ್ವಿ ಆ ರೋಡಲ್ಲ ಅಂತ ಹೇಳಿ. ಹಾಗೆ ನಾವು ಅವರ ಮನೆ ಹತ್ರ ಬಂದ್ವಿ. ಇವಾಗ ಒಳಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇನ್ನು ರಿಟರ್ನ್ ನನ್ನ ಚಿಕ್ಕಮ್ಮನ ಮನೆಗೆ ಹೋಗಿ ಮತ್ತೆ ಊರಿಗೆ ಹೋಗೋದು. ಹಾಗೆ ಇಲ್ಲಿ ಬಂದು ನಾವು ಒಳಗೆ ಬಂದು ಜ್ಯೂಸ್ ಎಲ್ಲ ಕುಡಿದು ಇವ್ರ ಮನೆ ಹತ್ರ ಕಲ್ಕುಟಿಕ ದೇವಸ್ಥಾನ, ತುಂಬ ದೇವಸ್ಥಾನ ಎಲ್ಲ ದೇವ್ರುಗಳೆಲ್ಲ ಉಂಟು. ಹಾಗೆ ಅದನ್ನೆಲ್ಲ ತೋರಿಸ್ತಾ ಇದ್ರು ಅವ್ರ ಮನೇಲಿ, ಅದನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ನಮಗೆಲ್ಲರಿಗೂ ಪ್ರಸಾದ ಕೂಡ ಕೊಟ್ಟರು. ಇಲ್ಲಿ ನೋಡ್ತಾ ಇರ್ಬೋದು ಸುತ್ತಮುತ್ತಲು ತುಂಬಾ ದೇವ್ರುಗಳೆಲ್ಲ ಇದೆ, ಅದನ್ನೇ ನಾನು ನೋಡ್ತಾ ಇದ್ದೆ. ಹಾಗೆ ನಾವು ಅಲ್ಲಿಂದ ಪ್ರಸಾದ, ದೇವ್ರ ಪ್ರಸಾದ ತೆಗೆದು ಕೈ ಮುಗ್ದು ದೇವರಿಗೆ ಅಲ್ಲಿಂದ ನಾವು ಹೊರಟ್ವಿ.
ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟ ಮೇಲೆ ಸಿಕ್ಕಿದ್ದಂತೂ ತುಂಬಾ ಮಳೆ. ಅಲ್ಲಿಂದ ಶುರುವಾಗಿದ್ದ ಮಳೆ ಇಲ್ಲಿ ಬಂದ್ರೂ ಕಮ್ಮಿ ಆಗಿರಲಿಲ್ಲ. ನಾವು ಬರೋ ದಾರಿಯಲ್ಲಿ ನಮ್ಮದು ಮಾಯಿ ರಿಲೇಷನ್ ಒಬ್ಬರ ಇಬ್ಬರ ಮನೆಗೆ ಹೋಗಿ ಅಲ್ಲಿ ಎಲ್ಲ ಟೀ ಕುಡಿದು ಹಲಸಿನ ಹಣ್ಣೆಲ್ಲ ತಿಂದು ಹೊರಟಿದ್ದು. ಇವಾಗ ಆಲ್ಮೋಸ್ಟ್ ನಾವು ಘಾಟಿ ಹತ್ರ ಬಂದ್ವಿ. ಅಂದರೆ ಇನ್ನು ಘಾಟಿ ಅಂದರೆ ಡೌನ್ ಇಳಿದಾಗ ಇನ್ನು ನಮ್ಮೂರೇ ಸಿಗೋದು. ಹಾಗಾಗಿ ಪ್ರಾಗ್ಯ ನೋಡ್ತಾ ಇರ್ಬೋದು. ಹೋಗುವಾಗ ಬರೀ ಎರಡೆರಡು ಕಡೆ ಗಾಡಿಯೆಲ್ಲ ನಿಲ್ಲಿಸಿ ವಾಮಿಟೆಲ್ಲ ಮಾಡಿಕೊಂಡು ಒಂಥರ ಸುಸ್ತಾದವ್ರ ಥರ ಇದ್ಲು. ಬರುವಾಗ ಏನಿಲ್ಲ, ಸ ಕರೆಕ್ಟಾಗಿದ್ಲು. ಊಟ ಗೀಟ ಏನೂ ಮಾಡಲಿಲ್ಲ ಅವಳು. ಆದ್ರೂ ಸ್ವಲ್ಪ ಖುಷಿಯಾಗಿದ್ಲು. ಹಾಗೆ ವೆದರೆಲ್ಲ ಸ್ವಲ್ಪ ಚೆನ್ನಾಗಿತ್ತಲ್ಲ, ಹಾಗೆ ಹೊರಗಡೆ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ಲು.
I like this weather. ಇದು ಕೈ ಹೆದರಿಕೆ ಆಗ್ತದೆ ಎಲ್ಲಾದ್ರೂ.
ಹಾಗೆ ಇವಾಗ ನಾವು ಚಂಡಿಕಾಂಬ ದೇವಸ್ಥಾನ ಹತ್ರ ಬಂದ್ವಿ. ಹೋಗುವಾಗಲೂ ಮಾಯಿ ದೇವಸ್ಥಾನಕ್ಕೆ ಹೋಗಿದ್ರು, ಈಗ ಬರುವಾಗೂ ಕೂಡ ಮಾಯಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಪ್ರಸಾದ ಎಲ್ಲ ತಗೊಂಡು ಬಂದರು. ನಾವಂದರೆ ನಾನ್ ವೆಜ್ ತಿಂದಿದ್ವಲ್ಲ, ಹಾಗಾಗಿ ಹೋಗಲಿಲ್ಲ. ಅವರು ನಾನ್ ವೆಜ್ ತಿಂದಿಲ್ಲ, ಇವತ್ತು ವೆಜ್ ಅವರು, ಹಾಗಾಗಿ ಅವರು ದೇವಸ್ಥಾನಕ್ಕೆ ಹೋದರು. ಬರುವಾಗ ನೋಡ್ತಾ ಇರ್ಬೋದು ವೆದರೆಲ್ಲ ಎಷ್ಟು ಚೆನ್ನಾಗಿದೆ, ಮಂಜೆಲ್ಲ ಕವಿದು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಜಾಸ್ತಿ ಮಳೆ ಬಂದರೆ. ಹಾಗೆ ಮಾಯಿ ಪಾಪ ಇಳಿದು ನನಗೆಲ್ಲ ವೀಡಿಯೋ ಎಲ್ಲ ಮಾಡಿಕೊಟ್ರು. ಹಾಗೆ ನನಗೆ ಕೆಲವೊಂದು ಸಲ ತುಂಬ ಖುಷಿಯಾಗುತ್ತೆ, ನಮ್ಮ ಮಾಯಿ ಮಾವ ಆಗಿರಲಿ, ಏಕೆ ಕೆಲವೊಬ್ಬರು ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ನಾನು ವೀಡಿಯೋ ಮಾಡೋದಕ್ಕೆ, ಅದಂತೂ ನಂಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಇಲ್ಲಿ ಇಳಿದ್ಬಿಟ್ಟು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ನೋಡ್ತಾ ಇರ್ಬೋದು ವೆದರ್ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈ ಥರ ವೆದರ್ ಅಂದರೆ ತುಂಬಾ ಇಷ್ಟ. ಹಾಗೆ ನೇಚರ್ ಅಷ್ಟೇ, ನೇಚರ್ ಅಂದರೆ ನಾನು ತುಂಬಾ ಎಂಜಾಯ್ ಮಾಡ್ತೀನಿ ನೇಚರಲ್ಲಿ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಘಾಟಿಯಲ್ಲಿ. ಹಾಗೆ ಮಳೆಗಾಲ ಜೋರು ಮಳೆ ಬರುವಾಗೆಲ್ಲ ಇಲ್ಲಿ ಬರಬೇಕು, ತುಂಬಾ ಖುಷಿಯಾಗುತ್ತೆ. ಈ ದೇವಸ್ಥಾನಕ್ಕೊಮ್ಮೆ ವಿಸಿಟ್ ಕೊಟ್ಟಿಲ್ಲ ಅಂದರೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನೀವು ಕುಂದಾಪುರದಿಂದ ಶಿವಮೊಗ್ಗ ಹೋಗೋ ರೂಟಲ್ಲಿ ಬರುತ್ತೆ ಈ ದೇವಸ್ಥಾನ. ಹಾಗೆ ಈ ಪ್ಲೇಸ್ ಕೂಡ ಮಳೆಗಾಲದಲ್ಲಿ ತುಂಬ ಫಾಲ್ಸ್ ಎಲ್ಲ ಇರುತ್ತೆ, ಇಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಕೂಡ. ಹಾಗೆ ಇನ್ನು ನಾವು ಮನೆಗೆ ಹೋಗೋದು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಏನಾದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.